ಎಲ್ಲರಿಗೂ ಪುನಃ ನಮಸ್ಕಾರ. ನಾವು ಈ ಒಂದು ಯೋಗಾಮೃತ ಸರಣಿಯ ಮುಂದಿನ ಹಂತವನ್ನು ತಲುಪ್ತಾ ಇದ್ದೇವೆ. ಮನಸ್ಸಿನ ಬಗ್ಗೆ ತಿಳ್ಕೊಳ್ಳೋದು ಇವತ್ತಿನ ಉದ್ದೇಶ. ಮನಸ್ಸು ಇದ್ರ ಬಗ್ಗೆ ಅತ್ಯಂತ ಆಳವಾದ ನಿಖರವಾದ ಮಾಹಿತಿಯನ್ನ ನಮ್ಮ ದೇಶದಲ್ಲಿ ಒದಗಿಸಲಾಗಿದೆ ಪತಂಜಲಿಯ ಯೋಗ ಸೂತ್ರಗಳ ಮೂಲಕ. ಆದ್ರೆ ಅಲ್ಲಿಗೆ ಹೋಗೋದ್ಕಿಂತ ಮುಂಚೆ ನಾವು ಕೆಲವೊಂದಷ್ಟನ್ನ ಸುಮ್ಮನೆ ಹೀಗೆ ತಿಳ್ಕೊತಾ ಹೋಗೋಣ. ಮೊದಲನೇದು, ಪ್ರಕೃತಿಯಲ್ಲಿರೋ ಎಲ್ಲ ಜೀವ ಜಂತುಗಳು ನಮ್ಮ ಮನುಷ್ಯನು ಸೇರಿಸ್ಕೊಂಡು 4 ವಿಷಯಗಳ ಸುತ್ತ ಓಡಾಡ್ಕೊಂಡಿದ್ದಾವೆ. ಅದು ಯಾವುದು? ಆಹಾರ, ನಿದ್ರೆ, ಭಯ. ಭಯ ಯಾವುದ್ರದ್ದು? ಜನನದ ಭಯ ಅಲ್ವೇ? ಹಾಗೆಯೇ ರೋಗದ ಭಯ, ಜನನದ ಭಯ, ಮೃತ್ಯುವಿನ ಭಯ, ಜನ್ಮ, ಮೃತ್ಯು, ಜರ, ವ್ಯಾಧಿ ಅಂತ ಇದನ್ನ ತೋರಿಸಲಾಗಿದೆ. ಅಂದ್ರೆ ಮುಪ್ಪಿನ ಭಯ, ವ್ಯಾಧಿಯ ಭಯ, ಜನ್ಮ ಮೃತ್ಯು ಅಲ್ವಾ? ಜನ್ಮ ಅಂತಂದ್ರೆ ಈಗ ನೀವೇ ಒಂದು ಕಂಪ್ನಿ ಹುಟ್ಟು ಹಾಕಿ ನೋಡೋಣ, ನೀವು ಒಂದು ಕಂಪ್ನಿಗೆ ಜನ್ಮ ಕೊಡಿ ನೋಡೋಣ, ಭಯ ಆಗತ್ತೆ ಸ್ವಂತ ಕಂಪ್ನಿ ಹುಟ್ಟು ಹಾಕೋದಕ್ಕೆ. ಯಾರದ್ದಾರು ಕೈ ಕೆಳಗೆ ಒಂದು ಜಾಬ್ ಹಿಡಿದು ಕೆಲಸ ಮಾಡೋದಿದೆಯಲ್ಲ, ಬಹಳ ಸುಲಭ. ಸ್ವಂತ ಸೃಷ್ಟಿ ಮಾಡೋದು ಬಹಳ ಕಷ್ಟ, ತುಂಬಾ ಭಯ ಆಗುತ್ತೆ ಅಲ್ವಾ? ಜನನ ಅಂತಂದ್ರೆ, ಜನ್ಮ ಅಂತಂದ್ರೆ ಕೇವಲ ತಾಯಿ ಮಗುವಿಗೆ ಜನ್ಮ ಕೊಡೋದಷ್ಟೇ ಅಲ್ಲ, ಯಾವುದೋ ಒಂದು ಹೊಸ ಸೃಷ್ಟಿ ಮಾಡೋದಕ್ಕೆ ತುಂಬಾನೇ ಭಯ ಇರುತ್ತೆ. ಮೃತ್ಯು, ನಾವು ಪಡ್ಕೊಂಡಿರೋ ಈ ಶರೀರ ಇದೆಯಲ್ಲ, ಇದನ್ನು ಕಳ್ಕೊಳ್ಳೋಕೆ ಯಾರಿಗೂ ಇಷ್ಟ ಇಲ್ಲ, ಯಾವ ಜೀವಿಗಳಿಗೂ ಇಷ್ಟ ಇಲ್ಲ ಇನ್ಫ್ಯಾಕ್ಟ್ ಅಲ್ವಾ? ಯಾಕೆಂದ್ರೆ ನಾವು ಅನ್ಕೊಂಡ್ಬಿಟ್ಟಿದೀವಿ ಏನು ಅಂದ್ರೆ, ನಾನು ಅಂದ್ರೆ ಯಾರು? ಈ ಶರೀರ. ಅದನ್ನೇ ಯೋಗದಲ್ಲಿ ಅವಿದ್ಯೆ ಅಂತ ಹೇಳಲಾಗಿದೆ. 5 ಕ್ಲೇಶಗಳನ್ನು ಗುರುತಿಸ್ತಾರೆ: ಅವಿದ್ಯ, ಅಸ್ಮಿತ, ರಾಗ, ದ್ವೇಷ, ಅಭಿನಿವೇಶ. ಈ 5 ಕ್ಲೇಶಗಳನ್ನು ಹೋಗಲಾಡಿಸುವುದೇ ಯೋಗ. ಆದ್ರೆ ಬನ್ನಿ ನಾವು ಈ ಅವಿದ್ಯೆ ಬಗ್ಗೆ ಇನ್ನೊಂದು ಸ್ವಲ್ಪ ಡಿಸ್ಕಸ್ ಮಾಡೋಣ. ನಾನು ಶರೀರ ಅಂತ ಅನ್ಕೊಂಡ್ಬಿಟ್ಟಿರೋದ್ರಿಂದಾನೇ ಈ ಎಲ್ಲ ಭಯ, ಮೃತ್ಯುವಿನ ಭಯ, ಮುಪ್ಪಿನ ಭಯ, ರೋಗದ ಭಯ. ನೀವೇ ನೋಡಿ, ಮುಪ್ಪು ಯಾರನ್ನೇ ನೀವು ನೋಡಿ, ನೀವು ಫಸ್ಟ್ ಅವ್ರನ್ನ ಎದುರುಗಡೆ ಅವ್ರು ನಿಂತಾಗ, ಅಯ್ಯೋ ನೀ ಸಣ್ಣವನಾಗ್ಬಿಟ್ಟಿದೀಯಾ, ಅಯ್ಯೋ ನೀನ್ ದೊಡ್ಡವನಾಗ್ಬಿಟ್ಟಿದೀಯಾ ಅಂದ್ರೆ ನಿಮ್ಮ ಶರೀರವನ್ನೇ 99% ಎಲ್ಲರೂ ಗುರುತಿಸ್ತಾರೆ, ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾರೆ.
ಅಲ್ವಾ? ನಿಮ್ಮ ಜ್ಞಾನವಾಗಲಿ, ನಿಮ್ಮ ಪಾಂಡಿತ್ಯವನ್ನಾಗಲಿ, ಅಥವಾ ನಿಮ್ಮ ಸ್ಕಿಲ್, ನಿಮ್ಮ ಕೌಶಲ್ಯವನ್ನಾಗಲಿ, ಅಥವಾ ನೀವು ಮಾಡ್ತಿರುವ ಸಾಧನೆಯ ಬಗ್ಗೆ ಆಗಲಿ, ನೀವು ಯಾವುದಾದ್ರೂ ಒಂದು ಔತಣಕೂಟಕ್ಕೋ ಯಾರ್ದಾರೋ ಮನೆ ವಿಶೇಷಕ್ಕೋ ಹೋದಾಗ ನಿಮ್ಮನ್ನು ಮಾತಾಡ್ಸೋ ಜನ ಇವುಗಳ ಬಗ್ಗೆ ನೇರವಾಗಿ ಮಾತಾಡೋದು ಎಲ್ಲಾದ್ರೂ ನೋಡಿದೀರಾ? ಇಲ್ವೇ ಇಲ್ಲ. ನೀನ್ ದೊಡ್ಡವನಾಗಿದೀಯಾ, ನೀನ್ ಸಣ್ಣವನಾಗಿದೀಯಾ, ನೀನ್ ಏನ್ ತಿಂದೆ, ನಿನ್ನ ಏನ್ ಊಟ ಮಾಡಿದೆ? ಆಹಾರ, ನಿದ್ದೆ, ಭಯ, ಮೈಥುನ, ಸೆಕ್ಷುವಲ್ ಇಂಟರ್ಕೋರ್ಸ್. ಒಂದು ಹೆಣ್ಣು ಗಂಡಿನ ಕಡೆ ಅಟ್ರಾಕ್ಟ್ ಆಗುತ್ತೆ, ಗಂಡು ಹೆಣ್ಣಿನ ಕಡೆ ಅಟ್ರಾಕ್ಟ್ ಆಗುತ್ತೆ. ಇದು ಪ್ರಕೃತಿಯ ನಿಯಮ, ಅದರಲ್ಲೇನು ವಿಶೇಷ ಇಲ್ಲ, ಹಾಗೆ ಇರಬೇಕು ಪ್ರಕೃತಿಯ ನಿಯಮದ ಪ್ರಕಾರ. ಬೇರೆ ಎಲ್ಲ ಪ್ರಾಣಿಗಳು ಈ ನಾಲ್ಕರ ಮೂಲಕನೇ ಹಾದು ಹೋಗ್ತಾರೆ ಅಲ್ವಾ? ಆದ್ರೆ ಪ್ರಕೃತಿಯ ನಿಯಮ ಹೇಗಿದೆ ಅಂದ್ರೆ, ಅವರಿಗೆಲ್ಲ ಒಂದು ಟೈಮ್ ಇದೆ, ಎಲ್ಲ ಪ್ರಾಣಿಗಳಿಗೂ ಕೂಡ. ಅವು ಆ ಟೈಮನ್ನ ಬಿಟ್ಟು ಬೇರೆ ಸಮಯದಲ್ಲಿ ಮೈಥುನ ಕ್ರಿಯೆಯಲ್ಲಿ ತೊಡಗಲ್ಲ, ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡೋದೇ ಇಲ್ಲ. ಅವಕ್ಕೊಂದು ಸಮಯ ಇದೆ, ಆ ಸಮಯಕ್ಕೆ ಅವು ಬರ್ತಾವ ಅಷ್ಟೇ, ಮುಗ್ದೋಯ್ತು. ಬೇರೆ ಟೈಮಲ್ಲಿ ಅವಕ್ಕೆ ಗಂಡು ಹೆಣ್ಣು ಒಟ್ಟಿಗೆ ಎಲ್ಲ ಬಿದ್ಕೊಂಡಿದ್ರು ಸಂಬಂಧವೇ ಇಲ್ಲ ಅವಕ್ಕೆ. ಅದು ಪ್ರಾಣಿಗಳ ಪ್ರಪಂಚ ಅಲ್ವಾ? ಇನ್ನು ಆಹಾರದ ವಿಚಾರ, ಒಂದು ಸಿಂಹ ಹೊಟ್ಟೆ ತುಂಬಿಕೊಂಡಿದ್ರೆ ಅದ್ರ ಎದುರುಗಡೆನೆ ಇನ್ನೊಂದು ಪ್ರಾಣಿ ಬರ್ತಾ ಇದ್ರು ಕೂಡ ತಿರುಗೂ ನೋಡಲ್ಲ, ಅಂದ್ರೆ ಅದನ್ನು ಬೇಟೆಯಾಡಕ್ ಹೋಗಲ್ಲ, ಹೊಟ್ಟೆ ತುಂಬಿಕೊಂಡಿದೆ ಅಲ್ವಾ? ಆದ್ರೆ ಮನುಷ್ಯ ಮಾತ್ರ ಮನಸ್ಸು ಇದರ ಪ್ರಭಾವಕ್ಕೊಳಪಟ್ಟಿದ್ದಾನೆ. ಅಂದ್ರೆ ಈ ಮನಸ್ಸೇ ಶರೀರವನ್ನ ಕುಣಿಸ್ತಾ ಇದೆ. ಮನುಷ್ಯನ ಮನಸ್ಸಿಗೆ ಒಂದು ವಿಶೇಷವಾದ 5 ಸ್ಥಿತಿಗಳಿದ್ದಾವೆ. ಆ 5 ಸ್ಥಿತಿಗಳ ಬಗ್ಗೆ ತಿಳ್ಕೊಳ್ಳೋಣ. ಈ 5 ಸ್ಥಿತಿಯಲ್ಲಿ ಅತ್ಯಂತ ಕೆಳಹಂತದ ಸ್ಥಿತಿಯಲ್ಲಿ ಮನುಷ್ಯನ ಮನಸ್ಸು ಇದ್ದಾಗ ಆಹಾರ, ನಿದ್ರೆ, ಭಯ, ಮೈಥುನ ತುಂಬಾ ದೊಡ್ಡ ತೊಂದರೆ ಆಗ್ಬಿಡುತ್ತೆ. ಯಾವಾಗ ಮನುಷ್ಯನ ಮನಸ್ಸು ಮೇಲ್ಮೇಲಕ್ಕೆ ಮೇಲ್ಮೇಲಕ್ಕೆ ಏರ್ತಾ ಬರುತ್ತೆ 5 ಸ್ಥಿತಿಗಳಲ್ಲಿ, ಆಗ ಮನುಷ್ಯ ಈ 4ರ ಮೂಲಕ ಹಾದು ಹೋಗ್ತಾನೆ ಅಷ್ಟೆ. The man, I mean the human being has got freedom when it comes to food, sexual intercourse, and even the mrityu, the death, one can control. One can definitely control his own rebirth. ತನ್ನ ಪುನರ್ಜನ್ಮವನ್ನೂ ಕೂಡ ಆತ ಸ್ವತಃ ನಿರ್ದೇಶಿಸಬಲ್ಲ, ಮುಕ್ತಿಯ ಕಡೆ ಹಾದು ಹೋಗಬಲ್ಲ ಮನಸ್ಸನ್ನ ಬಳಸಿಕೊಂಡು. ಇದನ್ನೆಲ್ಲ ಮಾಡೋದೇ ಯೋಗ. ಮುಗಿದೋಯ್ತು. ಅಂದ್ರೆ ಈ ಆಹಾರ, ನಿದ್ದೆ, ಭಯ, ಮೈಥುನ ಇದೆಯಲ್ಲ, ಇದೇನೆ ನಮ್ಮ ಸಾಧನೆಗೆ ದಾರಿದೀಪ ಆಗ್ಬೋದು ಅಲ್ವಾ? ಅಂದ್ರೆ ಇದನ್ನ ಒಂದು ಹಾದು ಹೋಗೋದಕ್ಕಷ್ಟೇ ಬಳಸ್ಕೊಂಡ್ರೆ ಅದೊಂದು ದೊಡ್ಡ ಸಾಧನೆ.
ಈಗ ನೀವೇ ನೋಡಿ, ವ್ಯಾಧಿ ಮತ್ತೆ ಮುಪ್ಪು, ತುಂಬಾ ಜನಕ್ಕೆ ಮುಪ್ಪನ್ನ ಸಹಿಸ್ಕೊಳ್ಳೋಕೆ ಆಗೋದೇ ಇಲ್ಲ. ಒಬ್ಬ ಫುಟ್ಬಾಲ್ ಪ್ಲೇಯರ್ ಇದ್ದಂತೆ, ಅವನ ಬಗ್ಗೆ ಕೇಳಿದ್ದೆ ನಾನು, ಈ ಇಂಗ್ಲೆಂಡ್ನ ಫುಟ್ಬಾಲ್ ಪ್ಲೇಯರ್ ತುಂಬಾ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿದ್ದಾಗ ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದ, ಹೆಸರು ಮರ್ತು ಹೋಗಿದೆ ನನಗೆ. ಆ ಫುಟ್ಬಾಲ್ ಪ್ಲೇಯರ್ ತುಂಬಾ ಕೆಟ್ಟ ಜೀವನವನ್ನು ಬದುಕಿದ ಕೊನೆಗೆ. ಯಾಕೆಂದ್ರೆ ಅವನ ಯೌವನ ಕಳೆದು ಮುಂದಕ್ಕೆ ಹೋಗ್ತಿದ್ದ ಹಾಗೇನೆ ಆ ಯೌವನದಲ್ಲಿ ಮಾಡಿದ್ದೇನು ಅಂತಂದ್ರೆ ಒಂದು 50-100 ಹೆಣ್ಣುಗಳ ಜೊತೆ ತನ್ನ ಶರೀರದ ಸಂಪರ್ಕವನ್ನ ಇಟ್ಕೊಂಡ ಯೌವನದ ಸಮಯದಲ್ಲಿ. ನಂತರ ಆತ ಪೂರ್ತಿ ಡಿಸಾಸ್ಟರ್ ಆಗೋದ ಅವ್ನು 45 ವರ್ಷಕ್ಕೇನೆ, ಅಬ್ಸಲ್ಯೂಟ್ ಡಿಸಾಸ್ಟರ್, ರೈಟ್? ಅವನಿಗೆ ಮುಪ್ಪನ್ನ ಎದುರಿಸ್ಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಅಂದ್ರೆ ಯಾವ್ದಾದ್ರೂ ವ್ಯಕ್ತಿ ತನ್ನನ್ನ ಒಂದು ಲಿಮಿಟೆಡ್ ಡೊಮೇನ್ ಒಳಗಡೆ ಇಟ್ಕೊಂಡ್ಬಿಟ್ರೆ, ಅವನ ಮನಸ್ಸು ಅವನನ್ನ ಹಾಗೆ ಆಟ ಆಡಿಸ್ಬಿಟ್ರೆ, ನನ್ನ ಶರೀರ ಅನ್ನೋ ಭ್ರಾಂತಿ ಭ್ರಮೆಯಲ್ಲೇ ಮನಸ್ಸು ದಿನಗಳನ್ನ ಕಳೆದ್ಬಿಟ್ರೆ, ಆಹಾರ, ನಿದ್ದೆ, ಭಯ, ಮೈಥುನ ಈ ನಾಲ್ಕು ಬಹುದೊಡ್ಡ ತೊಂದರೆ ಆಗೋಗ್ಬಿಡತ್ತೆ ಅಲ್ವಾ? ಹಾಗಾದ್ರೆ ಮನಸ್ಸಿನ ಐದು ಸ್ಥಿತಿಗಳನ್ನು ತಿಳ್ಕೊಳ್ಳೋಣ ಬನ್ನಿ. ಮೊದಲನೇ ಸ್ಥಿತಿ ಮೂಢ. ಆ ಐದು ಸ್ಥಿತಿಗಳನ್ನ ಒಮ್ಮೆ ಹೇಳ್ಬಿಡ್ತೇನೆ. ಮೂಢ, ಕ್ಷಿಪ್ತ, ವಿಕ್ಷಿಪ್ತ, ಏಕಾಗ್ರ ಮತ್ತು ನಿರುದ್ಧ. ಈ ಐದು ಮನಸ್ಸಿನ ಸ್ಥಿತಿಗಳು ಹಂತ ಹಂತವಾಗಿ ಕೆಳಗಿನ ಸ್ಥಿತಿಯಿಂದ ಮೇಲಿನ ಸ್ಥಿತಿಗೆ ಮನುಷ್ಯನ ಮನಸ್ಸು ಏರಿದ್ದು ಹೌದಾದರೆ ನಿರುದ್ಧ ಅವಸ್ಥೆಯನ್ನು ತಲುಪಿದಾಗ ಜೀವನ್ ಮುಕ್ತನಾಗಲಿಕ್ಕೆ ಸಾಧ್ಯ. ಅಂದ್ರೆ ಯೋಗದ ಹೆಸರಿನಲ್ಲಿ ಮಾಡುವ ಎಲ್ಲ ಜಿಮ್ನಾಸ್ಟಿಕ್ ಇದೆಯಲ್ಲ, ಅದು ಮನುಷ್ಯನ ಮನಸ್ಸನ್ನ ಈ ಒಂದು ಮೂಢ ಸ್ಥಿತಿಯಿಂದ ನಿರುದ್ಧ ಸ್ಥಿತಿಗೆ ಏರಿಸುವ ಪ್ರಯತ್ನ ಅಷ್ಟೇ. That is yoga. ಹಾಗಾದ್ರೆ ಏನಿದು ಈ ಮೂಢಾವಸ್ಥೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮನುಷ್ಯನ ಮನಸ್ಸು ಬಹುತೇಕ 90% ಇವತ್ತು ಜಗತ್ತಿನಲ್ಲಿ, ಅಥವಾ ಒಂದು 70% ಅಂತ ಹೇಳೋಣ ಅಂದಾಜು, 70% ಹ್ಯೂಮನ್ ಬೀಯಿಂಗ್ಸ್ ಮೂಢಾವಸ್ಥೆಯಲ್ಲೇ ಇದ್ದಾರೆ. ಅವರನ್ನ ಅರ್ಧ ಜ್ಞಾನಿಗಳು ಅಂತ ಕರಿಬಹುದು. ನಾನು ಕಂಡ ಮೂಲಕ್ಕೆ ಮೂರೇ ಕಾಲು ಅಂತ ವಾದ ಮಾಡುವವರು. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಇದರ ಮೂಲಕ ಮೇಲ್ನೋಟಕ್ಕೆ ಅನುಭವಿಸಿದ್ದನ್ನ, ಸುಖಪಟ್ಟಿದ್ದನ್ನ ಮಾತ್ರ ಸತ್ಯ ಅಂತ ಅನ್ಕೊಳ್ಳೋರು. It's a chaotic mind. ಆ ಮನಸ್ಸಿದೆಯಲ್ಲ, ಅದರ ಸ್ಥಿತಿ ತುಂಬಾ ದರಿದ್ರ ಸ್ಥಿತಿಯಲ್ಲಿ, ಆ ಸ್ಥಿತಿಯಲ್ಲೇ ಇರ್ತದೆ. ಇದನ್ನ ತಮಸ್ಸು ಅಂತ ಕರೀತೇವೆ, ಜಡತ್ವ. ಇದು ಅತಿ ಹೆಚ್ಚು ಕಾಮವನ್ನ ಬಯಸುತ್ತೆ, ಕ್ರೋಧ ಇರ್ತದೆ, ಲೋಭ ಇರ್ತದೆ, ಮೋಹ, ಮದ, ಮತ್ಸರ. ನೀವು ಗಮನಿಸಿ, ಯಾವ್ದಾದ್ರೂ ಔತಣಕೂಟಕ್ಕೆ ಹೋಗಿ, ನೀವು ಬೇರೆಯವ್ರ ಮನೆಗೆ ಹೋಗಿ, ಅಲ್ಲಿ ಹೋದಾಗೆಲ್ಲ ಬಹುತೇಕ ಮನಸ್ಸುಗಳು ಇನ್ನೊಬ್ಬರನ್ನ ನೋಡಿ ಮತ್ಸರ ಪಡ್ತಾ ಇರ್ತದೆ.